ಎಕ್ವಿಪ್ಮೆಂಟ್ ಅನ್ನ ಇವತ್ತು ಉದ್ಘಾಟನೆ ಮಾಡಲಾಗಿದೆ. ಮೊದಲನೇದಾಗಿ ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾಲಿ ಸಂಸದರಾದಂಥ ಆತ್ಮೀಯರಾದಂಥ ಬಸವರಾಜ ಬೊಮ್ಮಾಯಿ ಅವರೇ, ಮತ್ತು ವಿಹಾನ್ ಆಸ್ಪತ್ರೆಯ ಹೃದ್ರೋಗ ತಜ್ಞರು ಮತ್ತು ಇದರ ನಿರ್ದೇಶಕರಾದಂಥ ವಿಜಯ್ ಕೃಷ್ಣ ಕಲ್ಲೂರ್ ಅವರೇ, ಹಾಗೂ ಹೃದ್ರೋಗ ಸರ್ಜನ್ ಆದಂಥ ನಾಗೇಶ್ ಅವರೇ, ಮತ್ತು ಮಕ್ಕಳ ವಿಭಾಗದ ಹೃದ್ರೋಗ ತಜ್ಞರಾದಂಥ ಅರುಣ್ ಅವರೇ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆಸ್ಪತ್ರೆ ಸಿಬ್ಬಂದಿಯವರೇ ಮತ್ತು ಪ್ರಿಯ ಪತ್ರಕರ್ತರೇ, ಎಲ್ರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು, ನಮಸ್ಕಾರ. ಏಕಾಏಕಿ ಒಂದು ಶಬ್ದದಲ್ಲಿ ಹೇಳಬೇಕಾದ್ರೆ ಇವತ್ತು ವಿಹಾನ್ ಈ ಹೃದ್ರೋಗ ಆಸ್ಪತ್ರೆ ವಿಶ್ವ ದರ್ಜೆಯ ಆಸ್ಪತ್ರೆ ಅಂತ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ನಾನು ಮತ್ತು ನಮ್ಮ ಸಂಸದರು ನೋಡಿದ್ವಿ, ಒಳಗಡೆ ಆಪರೇಷನ್ ಥಿಯೇಟರ್ನು ನೋಡಿದ್ವಿ, ಕಾರ್ಡಿಯಾಕ್ ಕ್ಯಾಥ್ಲ್ಯಾಬ್ ಅನ್ನು ನೋಡಿದ್ವಿ. ಬಹುಶಃ ಯಾವುದೇ ಪ್ರಪಂಚದಲ್ಲಿ ಯಾವುದೇ ಒಂದು ಸುಸಜ್ಜಿತವಾದಂತಹ ವಿಶ್ವ ದರ್ಜೆಯ ಹೃದ್ರೋಗ ಆಸ್ಪತ್ರೆಯಲ್ಲಿ ಏನೆಲ್ಲ ಸೌಲಭ್ಯಗಳಿರ್ಬೇಕು, ಏನೆಲ್ಲ ಉಪಕರಣಗಳಿರ್ಬೇಕು, ಎಲ್ಲ A to Z ಇಲ್ಲಿದೆ. ಯಾಕೆಂದ್ರೆ ಇವತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಕೇವಲ ಶ್ರೀಮಂತರ ಕಾಯಿಲೆ ಆಗಿಲ್ಲ, ಕೇವಲ ನಗರವಾಸಿಗಳ ಕಾಯಿಲೆ ಆಗಿಲ್ಲ. ಇದು ಕೂಲಿ ಕಾರ್ಮಿಕರಲ್ಲೂ ಜಾಸ್ತಿ ಇದೆ, ರೈತರಲ್ಲೂ ಜಾಸ್ತಿ ಇದೆ, ಬಡವರಲ್ಲೂ ಕೂಡ ಜಾಸ್ತಿ ಇದೆ. ಇವತ್ತು ಭಾರತ ದೇಶದಲ್ಲಿ 30 ಲಕ್ಷ ಜನ ಇವತ್ತು ಹೃದ್ರೋಗಕ್ಕೆ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲೂ 35% ಇವತ್ತು ಹೃದಯಾಘಾತ 40 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ. ಅದರಲ್ಲೇ ಹೇಳ್ತೇವೆ, ಮಧುಮಕ್ಕಳಲ್ಲಿ ಇವತ್ತು ಹೃದಯಾಘಾತ, ಮಧುಮಕ್ಕಳಲ್ಲಿ ಇವತ್ತು ಕ್ಯಾನ್ಸರ್, ಮಧುಮಕ್ಕಳಲ್ಲಿ ಇವತ್ತು ಸಕ್ಕರೆ ಕಾಯಿಲೆ ಅಥವಾ ಹೃದಯಾಘಾತ ಆಗ್ತಾ ಇದೆ. ಅದರಿಂದ ಹೃದಯಾಘಾತ ಆದಂತ ಅಂದ್ರೆ 90% ರೋಗಿಗಳು ಆಸ್ಪತ್ರೆಗೆ ಬರೋದು ಹೃದಯಾಘಾತಕ್ಕೆ ಸಂಬಂಧಪಟ್ಟ ಕಾಯಿಲೆ. ಇನ್ನ 10% ರೋಗಿಗಳು ಬರೋದು ಕವಾಟಗಳ ಸಂಬಂಧ ಇರುತ್ತೆ. ಹೃದಯದಲ್ಲಿ ಕವಾಟ ವ್ಯಾಲ್ವ್ ಪ್ರಾಬ್ಲಮ್ ಇರುತ್ತೆ, ಅದಕ್ಕೂ ಬರ್ತಾರೆ. ಇನ್ನ ಹುಟ್ಟಿದ ಮಕ್ಕಳಲ್ಲಿ ಪ್ರತಿ 1,000 ಹುಟ್ಟಿದ ಮಕ್ಕಳಲ್ಲಿ ಸುಮಾರು 6 ಮಕ್ಕಳಿಗೆ ಹುಟ್ಟಿನಿಂದಲೇ ಬಂದಂತ ಹೃದಯ ಸಂಬಂಧಿ ಕಾಯಿಲೆ ಇರುತ್ತೆ. ಅದನ್ನು ಕಾಂಜನೈಟಲ್ ಹಾರ್ಟ್ ಡಿಸೀಸ್ ಅಂತೀವಿ. ಅದು ಈಗ ದೊಡ್ಡವರಿಗೆ ಹೃದಯ ಚಿಕಿತ್ಸೆ ಕೊಡತಕ್ಕಂಥ ಸರ್ಜನ್ಸು ಬಹಳ ಇದ್ದಾರೆ ದೇಶದಲ್ಲಿ. ಆದರೆ ಮಕ್ಕಳಿಗೆ 3 ತಿಂಗಳು ಅಥವಾ 6 ತಿಂಗಳು ಬಹಳ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಚಿಕಿತ್ಸೆ ಕೊಡತಕ್ಕಂಥ ಮಕ್ಕಳ ಹೃದಯ ತಜ್ಞರು ಮತ್ತು ಮಕ್ಕಳ ಹೃದಯ ಶಸ್ತ್ರಚಿಕಿತ್ಸಾ ತಜ್ಞರ ಸಂಖ್ಯೆ ಬಹಳ ಕಡಿಮೆ ಇದೆ. ಬಹುಶಃ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಸಜ್ಜಿತವಾದಂಥ ಮಕ್ಕಳ ಹೃದ್ರೋಗ ತಜ್ಞರು ಮತ್ತು ಹೃದ್ರೋಗ ಯೂನಿಟ್ ಇಷ್ಟು ಕಾಂಪ್ರಹೆನ್ಸಿವ್ ಆಗಿರೋದು ಇದೇ ಮೊದಲು ಅಂತ ನಾನು ಅನಿಸ್ತೇನೆ. ಯಾಕೆಂದ್ರೆ 2 ತಿಂಗಳು ಮಗುಗೆ ಓಪನ್ ಹಾರ್ಟ್ ಸರ್ಜರಿ ಮಾಡೋದು ಬಹಳ, 40 ವರ್ಷದವರೆಗೆ bypass surgery, open heart surgery ಮಾಡೋದು ಸುಲಭ. 2 ತಿಂಗಳು ಮಗುಗೆ, 3 ತಿಂಗಳು ಮಗುಗೆ, 6 ತಿಂಗಳು ಮಗುಗೆ ಓಪನ್ ಹಾರ್ಟ್ ಸರ್ಜರಿ ಮಾಡೋದು ಸುಲಭ ಅಲ್ಲ. ಅಂಥ ಯೂನಿಟ್ ಬಹುಶಃ ಒಂದು ಹೃದ್ರೋಗ ಆಸ್ಪತ್ರೆಯ ಮೌಲ್ಯಮಾಪನ ಮಾನದಂಡ ಏನು ಅಂದ್ರೆ, ಅಲ್ಲಿ ಈ ಚಿಕ್ಕ ಮಕ್ಕಳಿಗೆ ಇಲ್ಲಿ ಶಸ್ತ್ರಚಿಕಿತ್ಸೆ, ಹೃದಯ ಶಸ್ತ್ರಚಿಕಿತ್ಸೆ ಆಗ್ತಾ ಇದೆ ಅಂದ್ರೆ ಅದು ನಿಜವಾದ ಹೃದ್ರೋಗ ಆಸ್ಪತ್ರೆ ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕೆಂದರೆ ಇವತ್ತು ನಾನು ಹೇಳಿದೆ, ಪ್ರತಿ 1,000 ಮಕ್ಕಳಲ್ಲಿ 6 ಮಕ್ಕಳಿಗೆ ಹುಟ್ಟಿನಿಂದ ಬರತಕ್ಕಂಥ ಹೃದಯ ಸಂಬಂಧಿ ಕಾಯಿಲೆ ಇರುತ್ತೆ. ಅದರ ಜಾಸ್ತಿ ರಂಧ್ರಗಳಿರುತ್ತೆ ಕೆಲವು. ಇವತ್ತು ನಮ್ಮ ಡಾಕ್ಟರ್ ಹೇಳಿದ್ರು, ಇವತ್ತು ಏನು ನಾವು ಉದ್ಘಾಟನೆ ಮಾಡಿರೋದು ಏನು ಅಂತ ಹೇಳಿದ್ರು, OCT ಅಂತ, ಆಪ್ಟಿಕಲ್ ಕೊಹೆರೆನ್ಸ್ ಟೋಮೋಗ್ರಫಿ. ಇದೇನಪ್ಪಾ ಅಂದ್ರೆ ಹೃದಯದಲ್ಲಿ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಇರುತ್ತೆ. ಆಯ್ತು, ನಾವು ಬಲೂನ್ ಆಂಜಿಯೋಪ್ಲಾಸ್ಟಿ ಸ್ಟಂಟ್ ಅಂದ್ರೆ ಹೆಂಗಿರುತ್ತೆ ಅಂದ್ರೆ, ನಾವು ಬಾಲ್ ಪೆನ್ ಸ್ಪ್ರಿಂಗ್ ಇರುತ್ತೆ ನೋಡಿ, ಬಾಲ್ ಪೆನ್ಗೆ ಸ್ಪ್ರಿಂಗ್ ಇರುತ್ತಲ್ಲ ಅದ್ರ ತರ ಇರುತ್ತೆ, ಅದು ಬಲೂನ್ ಮೇಲೆ ಇರುತ್ತೆ. ಅದನ್ನ ರಕ್ತನಾಳದ ಇದು ಮಿಷಿನ್ ಮೂಲಕ ತಗೊಂಡೋಗಿ ಬ್ಲಾಕೇಜ್ ಎಲ್ಲಿ ಇರುತ್ತೆ ಅಲ್ಲಿ ಅದನ್ನ ನಾವು ಬಲೂನ್ ಅನ್ನ ಹಿಗ್ಗಿಸಿದಾಗ ಸ್ಟೆಂಟ್ ಓಪನ್ ಅಪ್ ಆಗುತ್ತೆ. ನಂತರ ಬಲೂನ್ನ ಡಿಫ್ಲೇಟ್ ಮಾಡಿ ತೆಗೆದ್ಬಿಟ್ರೆ ಅದಿರುತ್ತೆ. ಅದು ಸರಿಯಾಗಿ ಆಗಿದೆಯಾ ಇಲ್ವಾ, ಬರೀ ಆಂಜಿಯೋಗ್ರಾಮಲ್ಲೇ ನಮಗೆ ಸರಿಯಾಗಿ ಗೊತ್ತಾಗಲ್ಲ. ಈ OCT ಅಂದ್ರೆ ಅದು ರಕ್ತನಾಳದ ಇಮೇಜ್ ಅನ್ನ ಇದು ಅದು ತುಂಬಾ ನೋಡಿದ್ರಿ ಅನ್ಸುತ್ತೆ, ಅದೆಲ್ಲ ಬ್ರೈಟ್ ಆಗಿ ಕಾಣುತ್ತೆ ರಕ್ತನಾಳದ ಒಳಗಡೆ. ಈ ಸ್ಟೆಂಟ್ ಸರಿಯಾಗಿ ಓಪನ್ ಆಗಿದೆಯಾ, ಸ್ಟೆಂಟ್ ಸರಿಯಾಗಿ ಎಕ್ಸ್ಪ್ಯಾಂಡ್ ಆಗಿದೆಯಾ, ಸೊ ಅದು ಇದರಲ್ಲಿ ಗೊತ್ತಾಗುತ್ತೆ. ಸೊ ಅದರಿಂದ ಯಾಕೆಂದ್ರೆ ಸ್ಟೆಂಟ್ ಸರಿಯಾಗಿ ಓಪನ್ ಆಗದೆ ಇದ್ರೆ ತಿರ್ಗಾ ಬ್ಲಡ್ ಕ್ಲಾಟ್ ಆಗಿ ತಿರ್ಗಾ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಅದರಿಂದ ಈ OCT machine ನ ಇದು ಉಪಯೋಗ ಏನಪ್ಪಾ ಅಂದ್ರೆ, ಈ ಸ್ಟೆಂಟ್ ಹಾಕುವಂತ ಕ್ರಿಯೆ ಏನಿದೆ ಅದು ಸ್ಟೆಂಟ್ ಸರಿಯಾಗಿ ಓಪನ್ ಆಗಿದೆಯಾ ಇಲ್ವಾ ಅಂತ ಎಲ್ಲ ಕೂಲಂಕುಷ ಕೊಡ್ಬೋದು. ಆಮೇಲೆ ಆ ಸ್ಟೆಂಟ್ ಮೇಲೆ ಕೆಳಗೆ ಏನಾದ್ರು ರಕ್ತನಾಳ ಡ್ಯಾಮೇಜ್ ಆಗಿದೆಯಾ, ಎಷ್ಟೋ ಸರಿ ನೀವು ಬ್ಲಾಕೇಜ್ ಇರೋ ಕಡೆ ಸ್ಟೆಂಟ್ ಮಾಡಿ ರಕ್ತನಾಳದ ಕೆಳಗಡೆ ಏನಾದ್ರು ಡ್ಯಾಮೇಜ್ ಆದ್ರೆ ತಿರ್ಗಾ ಅಲ್ಲಿ ಬ್ಲಡ್ ಕ್ಲಾಟ್ ಆಗಿ ರಕ್ತನಾಳ ಕ್ಲೋಸ್ ಆಗುತ್ತೆ. ಇನ್ನು ಎಲ್ಲಾ ಉಪಕರಣಗಳು ಇದೆ. ಈಗ ಕೆಲವು ರಕ್ತನಾಳಗಳಲ್ಲಿ ಬ್ಲಾಕೇಜ್ ಜೊತೆ ಕ್ಯಾಲ್ಸಿಯಂ ಡಿಪಾಸಿಷನ್ ಇರುತ್ತೆ. ಆ ಕ್ಯಾಲ್ಸಿಯಂ ಡಿಪಾಸಿಷನ್ ಇದ್ರೆ ಬಲೂನಲ್ಲಿ ಅದನ್ನ ಇಕ್ಸಕ್ಕಾಗಲ್ಲ, ಯಾಕೆಂದ್ರೆ ತುಂಬಾ ಹಾರ್ಡ್ ಇರುತ್ತೆ. ರಕ್ತನಾಳ ಸಾಫ್ಟ್ ಆಗಿರ್ಬೇಕು, ಒಂದು ಸ್ಪಾಂಜ್ ತರ ಇರಬೇಕು, ಒಂಥರ ಕಲ್ ತರ ಆದ್ರೆ ಏನಾಗುತ್ತೆ, ಮಾಮೂಲಿ ಬಲೂನ್ ಆಂಜಿಯೋಪ್ಲಾಸ್ಟಿ ಸ್ಟೆಂಟ್ ಹಾಕ್ಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ನಾವು ಕೊರೆಯುವಂಥದ್ದು, ರಕ್ತನಾಳವನ್ನ ಕೊರೆಯುವಂಥದ್ದು ಅದು ರೋಟಬ್ಲೇಷನ್ ಅಂತ, ಅದು ಕೂಡ ಇಲ್ಲಿದೆ. ಇನ್ನೊಂದು ಈ ಕಿಡ್ನಿ ಸ್ಟೋನ್ ನ ಕರಗಿಸುವಂತಹದ್ದು ಅದೇ ಟೆಕ್ನಾಲಜಿ ಬಲೂನ್, IVL balloon ಅದು ಕೂಡ ಇದೆ, ಎಲ್ಲ ಇದೆ ಇಲ್ಲಿ. ಸೊ ಅದರಿಂದ ಪ್ರತಿ ತಿಂಗಳು ಇಲ್ಲಿ ಸುಮಾರು 200 ಆಂಜಿಯೋಪ್ಲಾಸ್ಟಿ ಸ್ಟೆಂಟ್ ಪ್ರೊಸೀಜರ್ ಆಗ್ತಾ ಇದೆ. ಇದು ನಮ್ಮ ವಿಹಾನ್ ಆಸ್ಪತ್ರೆಯಲ್ಲಿ 50 ಓಪನ್ ಹಾರ್ಟ್ ಸರ್ಜರಿ ಆಗ್ತಾ ಇದೆ. ನಿಜವಾಗ್ಲೂ ಈ ಭಾಗಕ್ಕೆ ಇದು ಒಂದು ನಿಜವಾಗ್ಲೂ ಒಂದು ಕಲ್ಪವೃಕ್ಷ, ಒಂದು ಸಂಜೀವನಿ ಅಂತಾನೆ ಹೇಳ್ಬೇಕಾಗುತ್ತೆ.
ಅಂದ್ರೆ ಇಲ್ಲಿ ಎಲ್ಲ ಸ್ಕೀಮ್ಗಳು ಕೂಡ ಇದೆ. ಅಂದ್ರೆ ಈ ಹೃದಯಾಘಾತದ ಬಗ್ಗೆ ಒಂದು ಸಣ್ಣ ಮಾಹಿತಿ. ಎಲ್ಲರಿಗೂ ಹೃದಯಾಘಾತ ಆದಾಗ ಎದೆ ಎಡಭಾಗದಲ್ಲೇ ನೋವು ಬರೋದಿಲ್ಲ, ಕೆಲವರಿಗೆ ಬಲಭಾಗದಲ್ಲೂ ಬರ್ಬೋದು. ಹೃದಯಾಘಾತ ಆದಾಗ ಕೆಲವ್ರಿಗೆ ಗಂಟ್ಲಲ್ಲಿ ನೋವು ಬರ್ಬೋದು, ಕೆಲವ್ರಿಗೆ ದವಡೆನಲ್ಲಿ ನೋವು ಬರ್ಬೋದು. ಎಷ್ಟೋ ಜನಕ್ಕೆ ತುಂಬಾ ದವಡೆ ನೋವು ಅಂತ ಹೋಗಿ ಅಲ್ಲೆಲ್ಲ ಕೀಳ್ಸ್ಕೊಂಡಿದ್ದಾರೆ, ಆಮೇಲೆ ಅಲ್ಲಿ ಕೀಳುವಾಗಲೇ ಸತ್ತೋಗಿದ್ದಾರೆ ಕೆಲವರು. ಸೊ ನಡೆದಾಗ, ಓಡಾಡಿದಾಗ, ವಾಕ್ ಮಾಡಿದಾಗ, ಅಪ್ಪಲ್ಲಿ ನಡೆಯುವಾಗ ಎದೆ ಉರಿ ಬಂದ್ರೆ, ನೋವು ಬರಬೇಕು ಅಂತಲ್ಲ, ಎದೆ ಉರಿ ಬಂದು ಅಥವಾ ಈ ದವಡೆನಲ್ಲಿ ನೋವು ಬಂದರೂ ಅದು ಹೃದಯದ ರಕ್ತನಾಳಕ್ಕೆ ಸಂಬಂಧಪಟ್ಟದೆ, ಹಾರ್ಟ್ ಅಟ್ಯಾಕಿಗೆ ಸಂಬಂಧಪಟ್ಟದೆ. ಇನ್ ಕೆಲವರು ಹೃದಯಾಘಾತನ ಗ್ಯಾಸ್ಟ್ರೈಟಿಸ್, ಅಸಿಡಿಟಿಗೆ ಕನ್ಫ್ಯೂಸ್ ಮಾಡ್ಕೋತಾರೆ. ಏನಾದ್ರು ಏಕಾಏಕಿ ಹೊಟ್ಟೆ ಮೇಲ್ಭಾಗದಲ್ಲಿ ನೋವು ಬಂದು ಮೈ ಬೆವತು, ಕೈ ಕಾಲು ತಣ್ಣಗಾದ್ರೆ ಅದು ಹಾರ್ಟ್ ಅಟ್ಯಾಕ್ ಅಂತ. ಸೊ ಅದರಿಂದ ಈ ಚಿಕಿತ್ಸೆ ಇವತ್ತು ಹುಬ್ಳಿ ಭಾಗದಲ್ಲಿ, ಇಲ್ಲಿ ಹುಬ್ಳಿ ಅಂದ್ರೆ ಎಲ್ಲ ಸೇರುತ್ತೆ, ಹುಬ್ಬಳ್ಳಿ, ಹಾವೇರಿ, ಧಾರವಾಡ, ನಂತರ ಇವನ್ ಉತ್ತರ ಕನ್ನಡ. ನಿಜವಾಗ್ಲೂ ಇದು ಅದ್ಭುತವಾದಂಥ ಒಂದು ವ್ಯವಸ್ಥೆ ಇದೆ. ಯಾಕೆಂದ್ರೆ ಇದಕ್ಕೆ ಬಹಳ ಒಂದು ಡೆಡಿಕೇಶನ್ ಬೇಕಾಗಿದೆ. ಆ ಡೆಡಿಕೇಶನ್, ಕಮಿಟ್ಮೆಂಟ್ ಅಂದ್ರೆ ಅವರು ನಿಜವಾಗ್ಲೂ ಅವರ ವೃತ್ತಿಯನ್ನು ಅವರು ಪ್ರೀತಿಸ್ತಾ ಇದ್ದಾರೆ. So if you salute your work, you need not salute anybody. If you pollute your work, then you have to salute lot of people. So ಆ ರೀತಿ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ ನನಗೆ. ಯಾಕೆಂದ್ರೆ ಇನ್ನ ಜಯದೇವ ಹೃದ್ರೋಗ ಆಸ್ಪತ್ರೆ ಬಗ್ಗೆ ಈಗಾಗಲೇ ನಾವು ಇದರಲ್ಲಿ ನಮ್ಮ ಅಶೋಕ ಆಸ್ಪತ್ರೆಯಲ್ಲಿ ಹೇಳಿದ್ದೀನಿ. ನಾನು ನಿರ್ದೇಶಕನಾಗಿದ್ದಾಗ 2022ನೇ ಇಸ್ವಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಇಲ್ಲ, ಒಂದು ಹುಬ್ಳಿನಲ್ಲಿ ಒಂದು ಜಯದೇವ ಆಸ್ಪತ್ರೆಯನ್ನ ಬೇಕು ಅಂತ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹೇಳಿದ್ರು. ನಾನು ಈಗ ಆಗಲೇ ಜಯದೇವ ಆಸ್ಪತ್ರೆಗೆ ಭಾರ ಜಾಸ್ತಿ ಆಗಿದೆ, ಇಲ್ಲಿ ಮೈಸೂರಲ್ಲಿ ಮಾಡಿದ್ದೀವಿ, ಕಲಬುರಗಿಯಲ್ಲಿ ಮಾಡಿದ್ದೀವಿ, ಪ್ಲಸ್ ಬೆಂಗಳೂರಲ್ಲೇ 3 ಕಡೆ ಮಾಡಿದ್ದೀವಿ ಅಂತ. ಇಲ್ಲ, ನಮ್ಮ ಭಾಗಕ್ಕೆ ಬೇಕೇ ಬೇಕು ಅಂತ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಹೇಳಿದರು. ನಾವು ಎಲ್ಲ ಸುಮಾರು 6 ತಿಂಗಳು ಎಲ್ಲ ಡ್ರಾಯಿಂಗ್ಸು, ಆರ್ಕಿಟೆಕ್ಟ್ನೆಲ್ಲ ಹಿಡಿದು 435 ಹಾಸಿಗೆ ಸಾಮರ್ಥ್ಯದ 5 ಅಂತಸ್ತಿನ 350 ಕೋಟಿ ರೂಪಾಯಿ ವೆಚ್ಚದ ಹೃದ್ರೋಗ ಜಯದೇವ ಆಸ್ಪತ್ರೆಗೆ ಏಪ್ರಿಲ್ 2022ನೇ ಇಸ್ವಿನಲ್ಲಿ ಅವರ ಸಚಿವ ಸಂಪುಟ ಅನುಮೋದನೆ ಕೊಟ್ಟು ಆಗಲೇ ಟೆಂಡರ್ ಕೊಟ್ಟು ವರ್ಕ್ ಆರ್ಡರ್ ಕೊಟ್ಬಿಟ್ವಿ ನಾವು. ಸೊ ಆವಾಗ 50 ಕೋಟಿ ರೂಪಾಯಿನ ರಿಲೀಸ್ ಮಾಡಿದ್ರು. ಈಗಿನ ಸರ್ಕಾರ ಅದನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಅದು ಬಂದಾದ್ಮೇಲೆ ಇನ್ನೂ ಕೂಡ ಹೆಚ್ಚು ಜನರಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಇವತ್ತು ನಾವು ಕೈಗಾರಿಕಾಕರಣ ಅಂತೀವಿ, ಆಧುನಿಕೀಕರಣ ಅಂತೀವಿ, ಬಟ್ ಏನೋ ಒಂದು ಕಡೆ ಸೋಮಾರೀಕರಣವನ್ನು ಹುಟ್ಟಾಕಿದ್ದೀವಿ ನಾವು ಇಲ್ಲಿ. ಸೊ ಸೋಮಾರೀಕರಣ ಅನ್ನೋದೇ ಇವತ್ತು ಏನಾಗಿದೆ, ಭಾರತ ದೇಶದಲ್ಲಿ ಇವತ್ತು ದುಡಿದು ಸತ್ತವರಿಗಿಂತ ಚಿಂತೆ ಮಾಡಿ ಸಾಯುವವರ ಸಂಖ್ಯೆನೇ ಜಾಸ್ತಿ ಆಗಿದೆ. ಸೊ ಹಾಗಾಗಿದೆ. ನಂತರ ದೇಹ ಯಾವಾಗಲೂ ಚಲಿಸ್ಬೇಕು, ಮನಸ್ಸು ಸ್ಥಿರವಾಗಿರಬೇಕು. ಬಟ್ ಈಗಿನ ಪೀಳಿಗೆಗೆ ಏನಾಗಿದೆ, ದೇಹ ಚಲಿಸ್ತಾ ಇಲ್ಲ, ಮನಸ್ಸು ಚಲಿಸ್ತಾ ಇದೆ. ಹೀಗಾಗಿ ಕಾಯಿಲೆ ಜಾಸ್ತಿ ಆಗಿದೆ, ಅದರಲ್ಲೂ ಯುವಕರಲ್ಲಿ ಜಾಸ್ತಿ ಆಗಿದೆ. ಆಹಾರ ಪದ್ಧತಿ ಬದಲಾವಣೆ ಆಗಿದೆ. ಆಹಾರ ಪದಾರ್ಥಕ್ಕೆ ನಾವು ಫರ್ಟಿಲೈಸರ್ ಯೂಸ್ ಮಾಡ್ತೀವಿ, ಪೆಸ್ಟಿಸೈಡು ಎಲ್ಲ ಯೂಸ್ ಮಾಡ್ತೀವಿ. ಅದರಿಂದ ನಾವು ತಿನ್ನುವ ಆಹಾರದಲ್ಲೂ ವಿಷ ಇದೆ ಅಂತಲೇ ಹೇಳಬೇಕಾಗುತ್ತೆ. ಸೊ ಇನ್ನು ನಿಜವಾಗ್ಲೂ ಇದೊಂದು ಉತ್ತಮವಾದಂಥ ವ್ಯವಸ್ಥೆ. ಅಲ್ಲಿ ನಮ್ಮ ಹುಬ್ಬಳ್ಳಿ ಜಯದೇವದಲ್ಲಿ 435 ಹಾಸಿಗೆನಲ್ಲಿ 125 ICU bed ಬರುತ್ತೆ. ನಂತರ 3 ಕಾರ್ಡಿಯಾಕ್ ಕ್ಯಾತ್ಲೆ ಬರುತ್ತೆ, 3 ಆಪರೇಷನ್ ಥಿಯೇಟರ್ ಬರುತ್ತೆ, ಸುಮಾರು 10 ಎಕೋ ಮಿಷನ್ಗೆ ಫೆಸಿಲಿಟಿ ಮಾಡಿದೆ ಅಲ್ಲಿ. ನಂತರ ಅದರಲ್ಲಿ ಎಲ್ಲ ಜನರಲ್ ಸಾಮಾನ್ಯ ಕೊಠಡಿ ಇದೆ, ಸೆಮಿ ಸ್ಪೆಷಲ್ ಇದೆ, ಸ್ಪೆಷಲ್ ಇದೆ, ಡಿಲೆಕ್ಸ್ ವಾರ್ಡ್ ಇದೆ, ಎಲ್ಲ ರೀತಿಯ ಅತ್ಯಾಧುನಿಕ ಹೃದ್ರೋಗ ಆಸ್ಪತ್ರೆಯಾಗಿ ಬರುತ್ತೆ. ಈಗ ಯಾಕೆಂದರೆ ಅವರು ಒತ್ತಡ ಆಗ್ತಾ ಇದ್ರೆ ನಾನು ಅಯ್ಯೋ ಬೇಡ ಬೇಡ ಅಂತ ಇದ್ದೆ. ಸೊ ಇಲ್ಲ ಮಾಡಲೇಬೇಕು ಅಂತ ಹೇಳಿದರು. ಏನಿವೆ ಈಗ ಅದಕ್ಕೆ ಚಾಲನೆ ಆವಾಗಲೇ ಅದು ಶುರುವಾಯಿತು ವರ್ಕು. ಇವಾಗ ಈಗಿನ ಸರ್ಕಾರ ಕೂಡ ಅದನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಬಹುಶಃ ಒಂದು ವರ್ಷ ಅಥವಾ ಒಂದೂವರೆ ವರ್ಷದಲ್ಲಿ ಅದು ಪೂರ್ಣ ಕಾಮಗಾರಿ ಮುಗಿದು ಈ ಭಾಗಕ್ಕೆ ಬಹಳ ಅನುಕೂಲ ಆಗುತ್ತೆ. ಈಗ ಯಾಕೆಂದರೆ ನಾವು ಅಂದರೆ ಈ ಹೃದ್ರೋಗ ಚಿಕಿತ್ಸೆಯನ್ನು ಮನೆಯ ಬಾಗಿಲಿಗೆ ಕೊಂಡೋಗತಕ್ಕಂಥ ವ್ಯವಸ್ಥೆ ಇದು. ಬಹುಶಃ ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ಒಂದು ಸರ್ಕಾರಿ ಸ್ವಾಯತ್ತ ಸಂಸ್ಥೆ 4-5 ಕಡೆ ಈ ಘಟಕಗಳಲ್ಲ, ದೊಡ್ಡ ಆಸ್ಪತ್ರೆಗಳೇ, ಘಟಕ ಅನ್ನೋದಕ್ಕಿಂತ ದೊಡ್ಡ ದೊಡ್ಡ ಆಸ್ಪತ್ರೆ ಮಾಡಿರೋದು ಜಯದೇವ ಹೃದ್ರೋಗ ಆಸ್ಪತ್ರೆ ಒಂದೇ ಒಂದು ಇರೋದು ಅಂತ ಹೇಳಲಿಕ್ಕೆ ಇದು ಮಾಡ್ತೇವೆ. ಇವತ್ತು ಹಾರ್ಟ್ ಅಟ್ಯಾಕ್ ಟ್ರೀಟ್ಮೆಂಟ್ನ ಇವತ್ತು ಹಳ್ಳಿಗಳಿಗೂ ಕೂಡ ತೆಗೆದುಕೊಂಡು, ತಾಲೂಕು ಆಸ್ಪತ್ರೆಗೂ ಕೂಡ ಹಬ್ ಅಂಡ್ ಸ್ಪೋಕ್ ಮಾಡಲಲ್ಲೇ ತೆಗೆದುಕೊಂಡು ಹೋಗಿದೆ ಇವತ್ತು. ಸೊ ಬಹುಶಃ 2 ವರ್ಷದಿಂದ ಅದು ಚಾಲನೆಯಲ್ಲಿದೆ, 2.5 ವರ್ಷದಿಂದ ಚಾಲನೆ ಇದೆ. ಹಬ್ ಅಂಡ್ ಸ್ಪೋಕ್ ಮಾಡಲ್ ಅಂದ್ರೆ ಈಗ ಆಯ್ತು, ಹುಬ್ಳಿನಲ್ಲಿ ಹಾರ್ಟ್ ಅಟ್ಯಾಕ್ ಆದ್ರೆ ನೇರವಾಗಿ ಇಲ್ಲಿ ಬರ್ಬೋದು, ಆಂಜಿಯೋಪ್ಲಾಸ್ಟಿ ಮಾಡಿಸ್ಕೋಬಹುದು. ಅದೇ ತಾಲೂಕಲ್ಲಾದ್ರೆ ಎಲ್ಲಿ ಅಲ್ಲಿ ಆಂಜಿಯೋಪ್ಲಾಸ್ಟಿ ಮಾಡೋಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ಎಪ್ಪುಗಟ್ಟಿದ ರಕ್ತವನ್ನ ಕರಗಿಸ್ಲಿಕ್ಕೆ ಒಂದು ಇಂಜೆಕ್ಷನ್ ಇದೆ, ಟೆನೆಕ್ಟಿಪ್ಲೇಸ್ ಅಂತ. 15,000 ರೂಪಾಯಿ ಇಂಜೆಕ್ಷನ್ನ ಆ ಸ್ಕೀಮಲ್ಲಿ ಪ್ರೊವೈಡ್ ಮಾಡಿದೆ. ಆ ಇಂಜೆಕ್ಷನ್ನ ಹೃದಯಘಾತ ಆದಂಥ ಗೋಲ್ಡನ್ ಅವರಲ್ಲೇ ಕೊಡಬೇಕು. ವಿತಿನ್ 3 to 6 hours ಕೊಟ್ಟರೆ 90% ಸ್ಟೆಬಿಲೈಸ್ ಆಗ್ತಾರೆ ಪೇಷಂಟ್ಸು. ನಂತರ 3-4 ಗಂಟೆ ಆದಮೇಲೆ ಸಿಟಿ ಯಾವುದು ಹತ್ತಿರ ನಗರ ಇರುತ್ತೆ ಅಲ್ಲಿ ಆಂಜಿಯೋಪ್ಲಾಸ್ಟಿ ಪ್ರೊಸೀಜರ್ ಮಾಡೋಂಥದ್ದು, ಅಲ್ಲಿಗೆ ಶಿಫ್ಟ್ ಮಾಡೋಂಥದ್ದು. This is called hub and spoke model. Spoke ಅಂದರೆ ತಾಲೂಕು ಆಸ್ಪತ್ರೆ, ಹಬ್ ಅಂದರೆ ನಮ್ಮ ಈ ರೀತಿ ದೊಡ್ಡ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಆಸ್ಪತ್ರೆ. ಇದು ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಇದು ಇನ್ಕ್ಲೂಡ್ ಆಗಿದೆ. ಇದು ನಮ್ಮ ರಾಜ್ಯದಲ್ಲಿ ಈ ವಿಚಾರದಲ್ಲಿ ನಮ್ಮ ರಾಜ್ಯ ಮುಂಚೂಣಿಯಲ್ಲಿದೆ ಇಡೀ ಭಾರತ ದೇಶದಲ್ಲಿ. ಸೊ ನಾನು ಕೂಡ ಪಾರ್ಲಿಮೆಂಟಲ್ಲಿ ಇದ್ರ ಬಗ್ಗೆ ಸುದೀರ್ಘವಾಗಿ ಮಾತನಾಡಿ, ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿನಲ್ಲೂ ಕೂಡ ಇದರ ಬಗ್ಗೆ ಹೆಚ್ಚು ನಾನು ಮಾತನಾಡಿ, ಇಡೀ ಭಾರತ ದೇಶಕ್ಕೆ ಹಬ್ ಅಂಡ್ ಸ್ಪೋಕ್ ಮಾಡಲಿಗೆ ಎನ್ರೋಲ್ ಆಗಿದೆ. ಮೊನ್ನೆ ಉತ್ತರ ಪ್ರದೇಶಕ್ಕೆ ಹೋಗಿದೆ, ಅಲ್ಲಿ 16 ಜಿಲ್ಲೆನಲ್ಲಿ ಇದು ಇನ್ವಾಲ್ವ್ ಆಗಿದೆ. I mean ಇದನ್ನ ರೋಲ್ ಔಟ್ ಆಗಿದೆ. ಇದರದ್ದು ಇಂಪ್ಯಾಕ್ಟ್ ಏನಪ್ಪಾ ಅಂದ್ರೆ, ಮೊದಲು ಹೃದಯಾಘಾತ ಆದಾಗ ತಾಲೂಕು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಟ್ಟಂತ ಸಂದರ್ಭದಲ್ಲಿ ಮರಣದ ಪ್ರಮಾಣ 25% ಇತ್ತು. Mortality rate was 25%. ಈ ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡಿದ ಮೇಲೆ ಅದು ಡೆತ್ ರೇಟು 25%ಇಂದ 8%ಗೆ ಬಂದಿದೆ. ಸೊ ಅದರದ್ದು ನಿಜವಾಗ್ಲೂ ಇದು ಬಹಳ ಒಳ್ಳೆ ಸ್ಕೀಮು. ಈಗಿನ ಸರ್ಕಾರ ಕೂಡ ಇದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡ್ತಿದೆ ನಮ್ಮ ರಾಜ್ಯ. ಸೊ ಅದು 2022ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ನಾವು ಸ್ಟಾರ್ಟ್ ಮಾಡಿ, ಇವಾಗ ಇವನ್ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಕೂಡ 2018ರಲ್ಲಿ ಆಯ್ತದು. ಅವಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಇವ್ರ ಕಾಲದಲ್ಲಿ ಹಬ್ ಅಂಡ್ ಸ್ಪೋಕ್ ಮಾಡಲಾಯ್ತು. ಇವತ್ತು ಈ ಅಂಗಾಂಗ ಕಸಿ ಏನಿದೆ ಅದು ಕೂಡ ಇವತ್ತು ಹಾರ್ಟ್ ಆಗ್ಬೋದು, ಲಂಗ್ಸ್ ಆಗ್ಬೋದು, ಅಥವಾ ಕಿಡ್ನಿ ಆಗ್ಬೋದು, ಅಥವಾ ಲಿವರ್ಗಳಾಗ್ಬೋದು. ಅದಕ್ಕೆ ಸುಮಾರು 10 ಲಕ್ಷ ರೂಪಾಯಿನ ಸ್ಕೀಮಲ್ಲಿ ಒದಗಿಸ್ತಾ ಇದೆ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಸ್ಕೀಮು. ಇದ್ರ ಬಗ್ಗೆ ಹೆಚ್ಚು ಅವೇರ್ನೆಸ್ ಆಯಿತು. ಯಾರು ಕೂಡ ರಸ್ತೆ ಅಪಘಾತದಲ್ಲಿ ಸಾಯಬಾರದು. ಆದರೂ ಇವತ್ತು ಭಾರತ ದೇಶದಲ್ಲಿ 1,70,000 ಜನ ಇವತ್ತು ಸಾಯ್ತಾ ಇದ್ದಾರೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ. ಸೊ ಆ ಬ್ರೈನ್ ಡೆತ್ ಆದಾಗ ನಾವು ಅವ್ರನ್ನ ಕನ್ವಿನ್ಸ್ ಮಾಡಿ, ಯಾಕೆಂದ್ರೆ ಒಂದು ಬ್ರೈನ್ ಡೆತ್ ಆದ ರೋಗಿ 8 ಜನರಿಗೆ ಹೊಸ ಜೀವ ಬದುಕನ್ನು ಕೊಡ್ಬೋದು. ಸೊ ಆ ರೀತಿ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡಬೇಕು. ಇನ್ನೊಂದು ಮಾಹಿತಿ ಅಂದ್ರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಇವಾಗ ನಮ್ಮ ರಾಜ್ಯದ ಸ್ಕೀಮಲ್ಲೂ ಕೂಡ ಇನ್ಕ್ಲೂಡ್ ಆಗಿದೆ, ಭಾರತ ಸ್ಕೀಮಲ್ಲಿ ಇನ್ಕ್ಲೂಡ್ ಆಗಿದೆ, ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಇನ್ಕ್ಲೂಡ್ ಆಗಿದೆ. ಬೋನ್ ಮ್ಯಾರೋ ಯಾಕೆಂದ್ರೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ 20 ಲಕ್ಷ 30 ಲಕ್ಷ ಆಗುತ್ತೆ. ಈಗ ಅದು ಎಂಪ್ಯಾನಲ್ಡ್ ಹಾಸ್ಪಿಟಲ್ 10 ಲಕ್ಷ ಕೊಡ್ತಾ ಇದ್ದಾರೆ, ಅದು ಕೂಡ ಚಾಲನೆ ಇದೆ. ಸೊ ಹೀಗಾಗಿ ಇದೆಲ್ಲ ಸರಿ, ಇವೆಲ್ಲ ಕಾಯಿಲೆ ಬಂದ ಮೇಲೆ ಮಾಡೋಂಥದ್ದು, ಬಟ್ ಕಾಯಿಲೆ ಬರದಾಗ ನೋಡ್ಕೋಬೇಕು ನಾವು. ಅದಕ್ಕೋಸ್ಕರ ಈ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರ್ಬೇಕು. ಅದಕ್ಕೆ ಹೇಳ್ತೀವಿ ಕನ್ನಡದಲ್ಲಿ, ಕಡಿಮೆ ತಿಂದ್ರೆ ದೇಹಕ್ಕೂ ಒಳ್ಳೇದು, ದೇಶಕ್ಕೂ ಒಳ್ಳೇದು. ಕಡಿಮೆ ಮಾತಾಡಿದ್ರೆ ಮನಸ್ಸಿಗೂ ಒಳ್ಳೇದು, ಮನೆತನಕ್ಕೂ ಒಳ್ಳೇದು. ಕಡಿಮೆ ಕೋಪ ಮಾಡ್ಕೊಂಡ್ರೆ ದೇಹಕ್ಕೂ ಒಳ್ಳೇದು, ಹೃದಯಕ್ಕೂ ಒಳ್ಳೇದು. ಸೊ ಇಷ್ಟು ಹೇಳಿ, ಸೊ ನಮ್ಮೆಲ್ಲ ಹೃದಯದ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬೇಕಾದ್ರೆ 5 ಅಂಶಗಳನ್ನ ಆದಷ್ಟು ಕಡಿಮೆ ಇಟ್ಕೋಬೇಕು. ಒಂದು ಬ್ಲಡ್ ಪ್ರೆಷರು, ಎರಡನೇದು ಬ್ಲಡ್ ಶುಗರು, ಮೂರನೇದು ಕೊಲೆಸ್ಟ್ರಾಲು, ನಾಲ್ಕನೇದು ಶರೀರದ ತೂಕ ಮತ್ತು ಸೊಂಟದ ಸುತ್ತಳತೆ, ಐದನೇದು ಬಹಳ ಮುಖ್ಯ ಅತಿ ಆಸೆ, ಅತಿ ಆಸೆ, ಅತಿ ಆಸೆ, ಸುತ್ತಳತೆ. ಸೊ ಇಷ್ಟಾಗಿ ಹೃದಯ ಕೂಡ ಅದೇ ಹೇಳುತ್ತೆ, ಹೃದಯ ಕೂಡ ಅದೇ ಹೇಳುತ್ತೆ, ನೀನು ನನಗಾಗಿ ಒಂದು ತಾಸು ಚಲಿಸು, ನಾನು ನಿನಗಾಗಿ ನಿರಂತರವಾಗಿ ಮಿಡಿಯುತ್ತೇನೆ ಇಂತಿ ಹೃದಯ ಅಂತ. ನಮಸ್ಕಾರ. Live long, live.